ಒಂದೊಂದು ಹೊಸತನವನ್ನು ನಮ್ಮ ಜೀವನದಲ್ಲಿ ತಂದುಕೊಡಬೇಕು. anahata chakra mudra ಅಂತ ಹೇಳುವಂಥದ್ದು. ಮಾನಸಿಕವಾಗಿ ಇರುವಂತಹ ಒತ್ತಡಗಳು ಎಷ್ಟೊಂದು ರೀತಿಯಾಗಿ ನಮಗೆ ಮೇಲೆ ಏರಿ ಬರುವಂಥವು, ಅಸಮರ್ಥತೆಯ ಭಾವನೆಗಳು ನಮ್ಮಲ್ಲಿ ಎದ್ದು ಕಾಣುವು. ಇದುವೇ ಆ ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಎಂದಿನಂತೆ ಇಂದೂ ಕೂಡ ನಿಮಗಾಗಿ ಒಂದು ವಿಶೇಷವಾಗಿರುವಂತಹ ಮತ್ತೊಂದು ಮುದ್ರ. ಪ್ರತಿಯೊಂದು ಮುದ್ರೆಗಳು ಕೂಡ ಒಂದೊಂದು ರೀತಿಯಾದ ಲಾಭದಾಯಕವನ್ನೇ ತಂದುಕೊಟ್ಟಿರುವಂಥದ್ದು. ಇನ್ನು ಹಿಂದೆ ಮಾಡಿರುವಂತಹ ಎಷ್ಟೋ ವಿಡಿಯೋಗಳಿಂದ ನೀವು ಅದನ್ನು ಲಾಭ ಪಡ್ಕೊಂಡಿದ್ದೀರಿ ಅಂತ ನನ್ನ ಭಾವನೆ. ಕೆಲವೊಬ್ಬರು ಕೂಡ ಕಾಮೆಂಟ್ ಮುಖಾಂತರ ಎಷ್ಟೋ ರೀತಿಯಾದ ನನಗೆ ಅಷ್ಟೊಂದು ಸಂತೋಷವಾಗಿದೆ, ಸು ಸುಖವಾಗಿದ್ದೀನಿ ಎನ್ನುವಂಥ ಕೆಲವೊಂದು ಕಾಮೆಂಟ್ಗಳು ಕೂಡ ಬಂದಿರುವಂಥದ್ದು ಅಷ್ಟೇ ಸತ್ಯವಾದ ಅಂಶ. ನಾನು ಅದರ ಅನುಭವ ಪಡೆದಿರುವಂಥದ್ದು, ನಿಮಗೆ ಅದೇ ಅನುಭವವನ್ನು ಮರಳಿ ನಿಮಗೆ ಹೇಳಿರುವಂಥದ್ದು ಅಷ್ಟೇ. ನೀವು ಕೂಡ ಅದನ್ನು ಅದನ್ನು ಬಳಸಿ ನೀವು ಅದನ್ನು ಅನುಭವಿಸಿದ್ದೀರಿ. ಪ್ರತಿಯೊಂದು ದಿನವೂ ಕೂಡ ಒಂದೊಂದು ಹೊಸತನವನ್ನು ನಮ್ಮ ಜೀವನದಲ್ಲಿ ತಂದುಕೊಡಬೇಕು. ತಂದುಕೊಡುವಂಥ ಸುಲಭವಾದ ವಿಧಾನವೇ ಈ ಮುದ್ರೆಗಳಂತ ನಾವು ಹೇಳಬಹುದು. ನಾವು ಮಾಡುವಂಥ ಕೆಲಸದಲ್ಲಿ ಸೃಜನಶೀಲತೆ ಇರಬೇಕು. ಎಷ್ಟೇ ಕೆಲಸ ಮಾಡಿದರೂ ಕೂಡ ಸುಸ್ತಾಗಬಾರ್ದು, ಆಯಾಸ ಆಗಬಾರ್ದು. ಹಾಗೆ ವಿಶ್ವಾಸ ಕೂಡ ಇರಬೇಕು, ಪ್ರೀತಿ ಇರಬೇಕು, ಕರುಣೆ ಇರಬೇಕು. ಹೀಗೆ ಇಂತಹ ವಿಚಾರಗಳು, ಇಂತಹ ಮನಸ್ಥಿತಿ ನಮಗೆ ಬರಬೇಕಂದ್ರೆ ನಮ್ಮ ಎನರ್ಜಿ ನಮ್ಮಲ್ಲೇ ಇರಬೇಕು. ಅದಕ್ಕೆ ನಿಮಗೆ ಮುದ್ರೆಗಳು ತುಂಬ ಸಹಾಯ ನೀಡುವಂಥವು ಈ ಮುದ್ರೆಗಳು. ಇಂದಿನ ಮುದ್ರ anahata chakra mudra ಅಂತ ಹೇಳುವಂಥದ್ದು. ಈ anahata chakra ಸರಿಯಾದ ರೀತಿ ಕಾರ್ಯನಿರ್ವಹಿಸಿಲ್ಲ ಎಂದಾಗ ನಾಲ್ಕನೇ ಚಕ್ರ ಆದಂಥ ಈ ಅನಾಹತ ಚಕ್ರದ ಅರಿವು ನಮ್ಮ ದೇಹದಲ್ಲಿ ಕಮ್ಮಿ ಆದಾಗ ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ ಆಗಬಹುದು, ಅಸಮತೋಲನ ಉಂಟಾಗುವುದು, ಒಂಟಿತನ, ಪ್ರತ್ಯೇಕತೆ ಮತ್ತು ತನ್ನೊಂದಿಗೆ ಇತರರೊಂದಿಗೆ ಸಂಪರ್ಕವನ್ನು ಸಾಧಿಸಲು ಅಸಮರ್ಥತೆಯ ಭಾವನೆಗಳು ನಮ್ಮಲ್ಲಿ ಎದ್ದು ಕಾಣುವು. ಅನಾವಶ್ಯಕವಾಗಿ ಇರುವಂತಹ ಭಯಗಳು, ಸಂಬಂಧಗಳಲ್ಲಿ ನಂಬಿಕೆಯ ಕೊರತೆ ಉಂಟಾಗುವುದು, ಹೃದಯ ವೈಫಲ್ಯ ಕೂಡ ಆಗುವಂಥದ್ದು, ಪ್ರೀತಿ ಕರುಣೆಯ ಕೊರತೆ ಕಮ್ಮಿ ಆಗುವುದು, ಮಾನಸಿಕವಾಗಿ ಇರುವಂತಹ ಒತ್ತಡಗಳು ಎಷ್ಟೊಂದು ರೀತಿಯಾಗಿ ನಮಗೆ ಮೇಲೆ ಏರಿ ಬರುವಂಥವು. ನಮ್ಮನ್ನು ಕಾಳಜಿ ವಹಿಸುವ ಜನರೊಂದಿಗೆ ದೂರವಿರುವ ವರ್ತನೆ ನಮ್ಮಲ್ಲಿ ದಿನೇ ದಿನೇ ತಲೆದೂರಿ ಬರುವುದರಿಂದ ಇದು ಅನೇಕ ರೀತಿಯಾದ ಮಾರಕ ಕಾಯಿಲೆ ಅಂತ ಹೇಳಬಹುದು. ಆದ್ದರಿಂದ ಈ ಹೃದಯ ಎನ್ನುವಂತಹ ಈ ಅದ್ಭುತವಾದಂಥ ಈ ಹೃದಯ ಚಕ್ರವನ್ನು, ಹೃದಯ ಕಮಲವನ್ನು ಅಷ್ಟೊಂದು ಪವಿತ್ರವಾಗಿ ಇರಿಸುವಂಥದ್ದು ನಮ್ಮ ದೇಹವಾಗಬೇಕು. ಇಂತಹ ಲಕ್ಷಣಗಳು ನಮ್ಮಲ್ಲಿ ಕಂಡು ಬಂದಾಗ ಅನಾಹತ ಚಕ್ರದ ವೈಫಲ್ಯ ಇದೆ ಅಂತ ನಮಗೆ ಮನವರಿಕೆ ಮಾಡಿಕೊಳ್ಳಬಹುದು. ಈ ಅನಾಹತ ಚಕ್ರದ ವೈಫಲ್ಯಕ್ಕೆ ಈ ಅನಾಹತ ಮುದ್ರ ನಿಮಗೆ ತುಂಬ ಸಹಾಯ ನೀಡುವಂಥದ್ದು. ಮಾಡುವಂಥದ್ದು ಸುಲಭ, ಕಷ್ಟ ಇಲ್ಲದೆ ಇರುವಂಥದ್ದು ಒಂದು ಸ್ವಲ್ಪ ಗೊಂದಲಮಯ ಇರುತ್ತೆ ಈ ಮುದ್ರೆ ಮಾಡಬೇಕಂದ್ರೆ. ನಾನು ತೋರಿಸ್ತೀನಿ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ offline ಕ್ಲಾಸ್ ಇರುತ್ತೆ. offline ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
ನನ್ನ ಹೆಸರು ಸುಭಾಷ್ ಅಂತ. ನಾನು ಕಲಬುರಗಿಯಿಂದ ಬಂದಿದ್ದೇನೆ. ನನಗೆ ಹಲವಾರು ಸಮಸ್ಯೆಗಳಿದ್ದು, ಈ ಹಂಸ ಯೋಗ ವಾಹಿನಿ ಟ್ರಸ್ಟ್ನಲ್ಲಿ ಬಂದ ನಂತರ ನನಗೆ ಇರುವಂಥ ರೋಗಗಳೆಲ್ಲ ಹೋಗಿವೆ. ಎಲ್ಲ ಮುದ್ರೆಗಳನ್ನು ಕಲ್ತ್ಕೊಂಡು ಯಾವುದೋ ಯಾವುದೇ ರೋಗ ಇರಲಿ ಕಡಿಮೆ ಆಗುತ್ತೆ. ನನಗೆ ಸುಮಾರು ಭಯ ಭಯ ಜಾಸ್ತಿ ಇತ್ತು. ಇಲ್ಲಿ ಯೂಟ್ಯೂಬಲ್ಲಿ ಇವರೊಂದು ಚಾನಲ್ ಇದೆ, ಆ ಚಾನಲ್ನ ನೋಡಿಯೇ ನಾನು ಅರ್ಧ ಕಲಿತಿದ್ದೆ, ಅರ್ಧ ಇಲ್ಲಿ ಬಂದ ನಂತರ ಅರ್ಧ ಅರ್ಧ ಪೂರ ಕಲಿತಿದ್ದೇನೆ. ಯಾರಾದರೂ ಆಸಕ್ತಿವಂತರಿದ್ದರೆ ಬಂದು ಕಲ್ತ್ಕೋಬೋದು.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು. ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು.
ಪ್ರತಿಯೊಬ್ಬರೂ ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಕಷ್ಟ ಆಗುವುದಿಲ್ಲ. ಈಗ ಬನ್ನಿ ಆ ಮುದ್ರೆಯನ್ನು ನೋಡಿ ಕಲಿಯೋಣ. ಇದುವೇ ಆ ಅನಾಹತ ಮುದ್ರಾ ಅಂತ ಹೇಳುವಂಥದ್ದು. ಈ ಮುದ್ರೆಯನ್ನು ಸುಲಭೋಪಾಯವಾಗಿ ಮಾಡುವಂಥ ವಿಧಾನ. ಈ ಉಂಗುರ ಬೆರಳನ್ನು ಈ ರೀತಿ ಇರಿಸುವಂಥದ್ದು, ಎಡಗೈ ಉಂಗುರ ಬೆರಳನ್ನು ಈ ಭಾಗಕ್ಕೆ ತರುವಂಥದ್ದು, ಈ ಮಧ್ಯದ ಎರಡು ಬೆರಳುಗಳನ್ನು ಈ ರೀತಿ ಒಳಭಾಗಕ್ಕೆ ತಳ್ಳಿ ಕಿರಿಬೆರಳು ಒಂದಕ್ಕೊಂದು ಟಚ್ ಮಾಡುವಂಥದ್ದು. ಇದನ್ನು ಈ ರೀತಿ ಟಚ್ ಮಾಡಿ ಈ ರೀತಿ ಹೆಬ್ಬೆರಳನ್ನು ಈ ರೀತಿ ಅಗಲಿಸುವಂಥದ್ದು. ಈ ರೀತಿ ಮಾಡುವಂಥದ್ದೇ anahata chakra mudra, ಅನಾಹತ ಮುದ್ರಾ ಅಂತ ಕರೆಯುವಂಥದ್ದು ವಾಡಿಕೆಯಲ್ಲಿದೆ. ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಕೈನ ಈ ರೀತಿ ತನ್ನಿ, ಈ ರೀತಿ ಕ್ರಾಸ್ ಮಾಡಬೇಕು ಮೊದಲಿಗೆ. ಇವೆರಡನ್ನ ಇದು ಕ್ರಾಸ್ ಮಾಡಿದ ತಕ್ಷಣ ಕಿರಿಬೆರಳು ಆಟೋಮೆಟಿಕ್ ಟಚ್ ಆಗುತ್ತೆ. ಆ ನಂತರ ಮಧ್ಯದ ಬೆರಳನ್ನು ಒಳಭಾಗಕ್ಕೆ ತರುವಂಥದ್ದು. ಈ ಎರಡು ತೋರು ಬೆರಳುಗಳು ಈ ರೀತಿ ಟಚ್ ಮಾಡಿ ತಮ್ ಫಿಂಗರ್ ಈ ರೀತಿ ಅಗಲಿಸುವಂಥದ್ದು ಅಷ್ಟೇ. ಈ ಅನಾಹತ ಚಕ್ರದ ದಳಗಳು ಹನ್ನೆರಡು ಇರುವಂಥದ್ದು. ಈ ಕೈನ ಈ ರೀತಿ ಇಡುವಂಥದ್ದು ತಪ್ಪು, ಈ ರೀತಿ ಸ್ಟ್ರೆಚ್ ಮಾಡಿ ಇಟ್ಕೋಬೇಕು. ಎಳೆದಿಡಿದಾಗ ಈ ಬೆರಳುಗಳನ್ನು ಎಳೆದಿಡಿಯುವಂಥದ್ದು, ಈ ರೀತಿ ಹಿಡಿಯುವಂಥದ್ದು. ಈ ಚಕ್ರವನ್ನು ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ಈ ರೀತಿ ಬೇಕಾದರೂ ಹಿಡಿದು ಮಾಡಬಹುದು. ಎದೆಯ ಪಕ್ಕಕ್ಕೆ ಈ ರೀತಿ ಇಟ್ಟು ಕೂಡ ನೀವು ಈ anahata chakra ಎಂ ಎನ್ನುವಂಥ ಬೀಜ ಮಂತ್ರವನ್ನು ನೀವು ಪಠನೆ ಮಾಡಬಹುದು. ಜೋರಾಗಿ ಬೇಕಾದರೂ ಹೇಳಿ, ಮೌನವಾಗಿ ಬೇಕಾದರೂ ಹೇಳಿ, ಅದು ತುಂಬ ನಿಮಗೆ ಲಾಭದಾಯಕ ತಂದು ಕೊಡುವಂಥ ಈ anahata chakra mudra, ಅನಾಹತ ಮುದ್ರಾ ಅಂತ ಕರೆಯುವಂಥದ್ದು, ಹೃದಯ ಮುದ್ರೆ ಅಂತ ಕೂಡ ಕರೆಯುವಂಥದ್ದು ವಾಡಿಕೆಯಲ್ಲಿ ಇದೆ. ಈ ಸ್ವಲ್ಪ ಬೆರಳುಗಳನ್ನು ಸ್ವಲ್ಪ ನೋವು ಬರ್ಬೋದು ನಿಮಗೆ ಮೊದಲು ಮೊದಲು ಮೊದ ಮೊದಲು ಅಭ್ಯಾಸ ಮಾಡುವಂಥವರಿಗೆ. ಈ ಬೆರಳುಗಳನ್ನು ಯಾವತ್ತೂ ಹಿಂಗೆಲ್ಲ ತರಬಾರ್ದು, ಹೀಗೆ ಸ್ಟ್ರೆಚ್ ಮಾಡಿ ಇಟ್ಕೊಂಡಿರಬೇಕು. ಈ ರೀತಿ ಈ ಭಾಗ ಅಥವಾ ಈ ಭಾಗ ಯಾವ ರೀತಿ ಬೇಕಾದರೂ ಮಾಡಿ, ತೊಂದರೆ ಏನು ಆಗೋದಿಲ್ಲ. ಮುದ್ರೆಗಳಿಂದ ಎಂದೂ ಕೂಡ ತೊಂದರೆ ಆಗಿಲ್ಲ, ತೊಂದರೆ ಕೂಡ ಆಗುವುದಿಲ್ಲ. ಒಂದು ಸ್ವಲ್ಪ ಅತ್ತ ಇತ್ತ ಮಾಡಿದರೂ ಕೂಡ. ಒಟ್ಟಿನಲ್ಲಿ ಇದನ್ನು ಏನು ಅಂತಂದರೆ ಕುಳಿತುಕೊಂಡಾಗ ಮಾಡುವಂಥದ್ದು ಒಳ್ಳೆಯದು.
ಈ ಮಂತ್ರವನ್ನು ಜಪ ಮಾಡಬೇಕಂದ್ರೆ ಹೃದಯ ಚಕ್ರದ ಬೀಜ ಮಂತ್ರ, anahata chakra ಬೀಜ ಮಂತ್ರ ಅಂತ ಏನು ಕರಿತೀವಿ, ಇದನ್ನು ಬೆಳಗಿನ ಜಾವನೇ ಅಭ್ಯಾಸ ಮಾಡಿ ಉತ್ತಮವಾದ ನಿಮಗೆ ಲಾಭ ಸಿಗುತ್ತೆ. ನಮ್ಮ ಎದೆಯ ಮಧ್ಯಭಾಗದಲ್ಲಿದೆ, ನಮ್ಮ ಭೌತಿಕ ಹೃದಯಕ್ಕೆ ಹತ್ತಿರದಲ್ಲಿದೆ. ಹೃದಯ ಚಕ್ರ ಶ್ವಾಸಕೋಶಗಳು ಮತ್ತು ಥೈಮಸ್ ಗ್ರಂಥಿಗಳೊಂದಿಗೆ ನಿಕಟ ಸಂಪರ್ಕ ಹೊಂದಿದೆ. ದೇಹದ ಈ ಪ್ರದೇಶದಲ್ಲಿ ಶಕ್ತಿ ಹರಿವನ್ನು ನಿಯಂತ್ರಿಸುತ್ತದೆ. ಆಗಲೇ ಹೇಳಿದ ಹಾಗೆ ಈ ಚಕ್ರಕ್ಕೆ ಹನ್ನೆರಡು ದಳಗಳು ಇರುವಂಥದ್ದು. ಈ ಚಕ್ರವು ತಿರುಗುವಿಕೆಯಿಂದ ಬರಬಹುದಾದ ಹನ್ನೆರಡು ಶಬ್ದಗಳು ಸಂಕೇತಿಸುತ್ತದೆ. ಹಸಿರು ಬಣ್ಣವನ್ನು ಸೂಚಿಸುವ ಈ ಚಕ್ರ ಕೆಳಗಿನಿಂದ ಬೆಂಕಿ ಮತ್ತು ಮೇಲಿನಿಂದ ಆಕಾಶದ ಸಂಯೋಜನೆಯ ಪ್ರತಿಬಿಂಬ. ಇಷ್ಟ ಮತ್ತು ಇಷ್ಟಪಡದಿರುವ ದ್ವಂದ್ವಗಳನ್ನು ಪ್ರತಿನಿಧಿಸುವ ಎರಡು ತ್ರಿಕೋಣಗಳು, ಮಧ್ಯದಲ್ಲಿ ಎಂ ಎನ್ನುವ ಬೀಜಮಂತ್ರ. ಈ ಮುದ್ರೆಯನ್ನು ಸತತವಾಗಿ ಅಭ್ಯಾಸ ಮಾಡುವುದರಿಂದ ನಿಮ್ಮಲ್ಲಿ ಏನೆಲ್ಲ ಕೊರತೆಗಳಿವೆ, ಕೊರತೆಗಳನ್ನು ನಾನು ಆಗಲೇ ಹೇಳಿರುವಂಥದ್ದು, ಆ ಕೊರತೆಗಳನ್ನು ನೀಗಿಸುವುದೇ ಲಾಭದಾಯಕ. ಎಷ್ಟೊತ್ತು ಮಾಡಬೇಕು? ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಾಡುವಂಥದ್ದು. ಮೊದಲಿಗೆ ನೀವು ಹತ್ತು ನಿಮಿಷಗಳ ಕಾಲ ಆಗಿರಬಹುದು, ಹದಿನೈದು ನಿಮಿಷಗಳ ಕಾಲ ಮಾಡುವಂಥದ್ದು ತುಂಬ ಕಷ್ಟ ಸಾಧ್ಯವಾಗುತ್ತೆ. ನಿಮ್ಮ ಸಮಯ ಬಿಡುವು ಇದ್ದಾಗ ಮಧ್ಯ ಮಧ್ಯದಲ್ಲಿ ಆಗಾಗ ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಮುದ್ರೆಗಳನ್ನು ಎಂದೂ ಕೂಡ ಅಷ್ಟೇ ಸತತವಾಗಿ ಕಂಟಿನ್ಯೂ ಆಗಿ ಮಾಡುವಂಥದ್ದು ಇಲ್ಲ. ನಿಮಗೆ ಯಾವ ಸಮಯ ಸಿಗುತ್ತೆ ಹಾಗೆಲ್ಲ ಮಾಡ್ತಾ ಬರಬಹುದು. ಮಂತ್ರ ಜಪ ಮಾಡಬೇಕಾದ್ರೆ ಸ್ನಾನಾದಿಗಳನ್ನು ಮುಗಿಸಿ ನೀವು ಹತ್ತು ನಿಮಿಷಗಳ ಕಾಲ ಈ ಮಂತ್ರವನ್ನು ಜಪ ಮಾಡಬಹುದು. ನಿಮ್ಮ ಈ ಪ್ರೀತಿಯ ಕೊರತೆ ಇರಬಹುದು, ಬಂಧುತ್ವದ ಬಂಧುತ್ವದ ಕೊರತೆ ಇರಬಹುದು, ಹಣಕಾಸಿನ ಕೊರತೆ ಇರಬಹುದು, ಅತಿಯಾದ ವ್ಯಾಮೋಹದಿಂದ ಈ ದುಃಖ ಉಂಟಾಗುವುದಾಗಿರಬಹುದು, ಅತಿಯಾದ ಪ್ರೀತಿಯಿಂದ ಕೂಡ ದುಃಖ ಉಂಟಾಗುವಂಥದ್ದು ಆಗಿರಬಹುದು. ಪತಂಜಲಿಯವರು ಒಂದು ಭಾಗದಲ್ಲಿ ಹೇಳ್ತಾರೆ, ಸುಖಾನುಶಾಯಿ ರಾಗ ದುಃಖಾನುಶಾಯಿ ದ್ವೇಷ. ಸುಖ ಇದ್ದಾಗ ಅದು ಬೇಕು ಇದು ಬೇಕು ಎನ್ನುವಂಥದ್ದು ಆಗಿರುತ್ತೆ. ಒಂದು ಸ್ವಲ್ಪ ದುಃಖ ಆದ ತಕ್ಷಣ ದ್ವೇಷ ಮನೋಭಾವ ನಮ್ಮಲ್ಲಿ ಹೆಚ್ಚಾಗುತ್ತೆ. ಅಂತಹ ಇದು ಸುಖಕ್ಕೂ ಮತ್ತು ದುಃಖಗಳಿಗೂ ಎರಡು ತಾರತಮ್ಯಗಳನ್ನು ನೀಗಿಸುವಂಥ ಈ ಮುದ್ರಾ ಅಂತ ನಾವು ಹೇಳಬಹುದು. ಇಷ್ಟು ಮಾಡಿ ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.